ಹೆಂಗೈತೆ ಶರ್ಟು? ಹೆಂಗೈತೆ? ಹುಡುಗಿರಿ ಶರ್ಟ್ ಇದ್ದಂಗೆ ಐತೆ. ಗಂಡು ಮಕ್ಳಿಗೆ ಐತೆ ಕೇಳ್ಬಿಟ್ಟು ತಗೊಂಡ್ ಬಂದಿದ್ದೀನಿ ನನಗೆ ಗೊತ್ತಾ? ಇವಾಗ ಬಂದ್ರಾ? ಓಕೆ.
ನಾನು ಈ ಸೈಡು ಮನೆ ಹುಡುಕ್ಬೇಕಾದ್ರೆ ಒಂದು ಹೋಮ್ ಮೇಡ್ ಮಸಾಲ ಪೌಡ್ರು ಅಂಗಡಿ ನೋಡಿದೆ. ಆ್ಯಕ್ಚುಲಿ ಅವತ್ತಿನ ನೋಡಿಬಿಟ್ಟು ಸುಮ್ಮನೆ ಆಗಿದ್ದೆ, ತೊಗೊಂಡಿರಲಿಲ್ಲ ಏನೂ. ಬಟ್ ಇದನ್ನು ತಗೊಂಡೆ, ಚಿಲ್ಲಿ ಪೌಡ್ರು ಮತ್ತು ಇನ್ನೊಂದು ಕಬಾಬ್ ಪೌಡ್ರು ಬೇಕಾಗಿತ್ತು. ಫಿಶ್ ತವಾ ಫ್ರೈ ಮಾಡೋದಕ್ಕೆ ಕಬಾಬ್ ಪೌಡ್ರು ಆಲ್ ಟೈಪು ಕಬಾಬ್ಗೂ ಯೂಸ್ ಮಾಡ್ಬೋದು ಅಂತೆ, ಒಂದೇ ಥರದ್ದು. ತುಂಬ ಚೆನ್ನಾಗಿತ್ತು ಇವ್ರದ್ದು ಪ್ರಾಡಕ್ಟು, ಚೆನ್ನಾಗಿದೆ ನಿಜವಾಗ್ಲೂ. ಅದಕ್ಕೆ ಇಷ್ಟ ಆಯಿತು, ವ್ಲಾಗಲ್ಲಿ ಆ್ಯಡ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಇವ್ರದ್ದು ಕಾರ್ಡ್ ಕೂಡ ಮೆನ್ಷನ್ ಮಾಡಿದ್ದೀನಿ ನಾನು ಅಲ್ಲಿ. ಇವರು ಯಾವುದೇ ರೀತಿಯ ಕೆಮಿಕಲ್ಸ್ನ ಯೂಸ್ ಮಾಡ್ದೇ, ಬೇರೆ ಥರ ಕಲರ್ಸ್ನ ಯೂಸ್ ಮಾಡ್ದೇ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನ ಮಾಡಿದ್ದಾರೆ. ಇಲ್ಲಿ ತುಂಬ ವೆರೈಟಿ ಸಾಂಬಾರು ಪೌಡ್ರ್ ಆಗಿರ್ಬೋದು ಅಥವಾ ಇದು ರಾಗಿ ಹಿಟ್ಟು ಮತ್ತು ಬೇರೆ ಬೇರೆ ರೀತಿದು ಎಲ್ಲ ಥರದ್ದು ಒಂದು ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನ ಇಟ್ಟಿದ್ದರು. ಅದರೊಳಗಡೆ ಚಟ್ನಿ ಪೌಡ್ರು ಮತ್ತು ರೊಟ್ಟಿ ಎಲ್ಲನೂ ನೋಡಿದೆ ನಾನು. ಸೊ ಅಕ್ಕಿ ರೊಟ್ಟಿ ಅನಿಸುತ್ತೆ ಅದು. ಬಟ್ ಇಷ್ಟ ಆಯಿತು, ಒಂದು ಸಾರಿ ವೀಡಿಯೋದಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಬೇಕು ಅಂದವರು ಕಾಂಟ್ಯಾಕ್ಟ್ ಕಾರ್ಡ್ ಕೊಟ್ಟಿದ್ದೀನಿ ನೋಡಿ, ಆರ್ಡ್ರ್ ಮಾಡ್ಕೋಬೋದು. ಇದು ಅಡ್ರೆಸ್ ಬಂದು ಬಗಲ್ಗುಂಟೆ ಮೇನ್ ರೋಡಲ್ಲೇ ಇದೆ. ಆರ್ಚ್ಗೆ ಹೋಗ್ತೀವಲ್ಲ ಅಲ್ಲಿ ಪೋಸ್ಟ್ ಆಫೀಸ್ ಇದೆಯಲ್ಲ, ಅಲ್ಲಿಂದ ಒಂದು ಎರಡು ರೋಡ್ ಈ ಕಡೆ ಆಪೋಸಿಟ್ ಬರುತ್ತೆ. Post office opposite Bagalagunte main ರೋಡಲ್ಲಿ.
ಏನ್ ಬಿತ್ತು? ತೆಂಗಿನ ಮರದ ಮೇಲಿಂದನಾ?
ನಿನ್ ಮೇಲೆ ಬಿದ್ದಿದ್ರೆ.
ಅಯ್ಯೋ ಬಿಡ, ತಗ್ ಬಿದ್ದು ಸತ್ತೋಗ್ಲೇ ತಗ್, ಬದುಕಿದ್ದು ಏನು ಮಾಡ್ಬೇಕು?
ಹ್ಮ್ ಆಯ್ತಾ.
ಹಣೆ ಬರ ಇದ್ದಿತ್ತು ಗಟ್ಟಿ ತಲೆ ಬೋರ್ಡೆ ಇದ್ರೆ ಬದುಕಬೋದು ಅಷ್ಟೇ. ಇಟ್ಬಿಟ್ಟು ಬಾಯ್ಲಿ. ಹೆಂಗೈತೆ ಶರ್ಟು? ಹೆಂಗೈತೆ? ಹುಡುಗಿರಿ ಶರ್ಟ್ ಇದ್ದಂಗೆ ಐತೆ. ಗಂಡು ಮಕ್ಳಿಗೆ ಐತೆ ಕೇಳ್ಬಿಟ್ಟು ತಗೊಂಡ್ ಬಂದಿದ್ದೀನಿ ನನಗೆ ಗೊತ್ತಾ? ಚೆನ್ನಾಗಿ ಕಾಣುತ್ತಾ? ಚೆನ್ನಾಗೈತೆ ಶರ್ಟು.
ಹ್ಮ್.
ಸೆಕೆಗೆ ಸೆಕೆ ಆಗುತ್ತಾ ಇದು?
ಇಲ್ಲ.
ಚಳಿಗಾಗೋ ಥರ ಕ ಇದು ಕ್ವಾಲಿಟಿ ಚೆನ್ನಾಗಿತ್ತು, ಅದಕ್ಕೆ ತಗೊಂಡೆ. ಸ್ಟಾಲಲ್ಲಿ ಅದ್ಯಾವುದೋ ಸ್ಟಾಲ್ ಹಾಕಿದಾಗ ಇನ್ನೇನು ಅಂಗಡಿಗಳಲ್ಲಿ ಹೋಗಿ ತರೋಕ್ಕಾಗಲ್ವಲ್ಲ ನನಗೆ, ಅದಕ್ಕೆ ತಗೊಂಡು ಬಂದೆ ನಿನಗೋಸ್ಕರ.
ಹ್ಮ್. ಆಯ್ತು ಬಾ.
ಹ್ಞೂ ಸರಿ ಬಾ ಹೋಗೋಣ. ಹ್ಞೂ ಏನು ನೋಡ್ತಾ ಇದ್ದೆ? ಹೊರಗೆ ಬರುತ್ತಾ? ಓದ್ತೀಯಾ?
ಇಂಗ್ಲೀಷ್ ಆಗ್ತಿತ್ತು.
ಮಗಳು ಇಂಗ್ಲೀಷ್ ಓದೋದು ಕಲ್ತ್ಬಿಟ್ಟೈತೆ ಮಗು. ಏನೇನು ಬೇಕು ಹೇಳು. ಏನೈತೆ ಅದ್ರಲ್ಲಿ?
ಇವನ್ ನೋಡೋವಾಗೆಲ್ಲ ನನಗೊಂದು ನೆನಪಾಗುತ್ತೆ, ನಿನ್ನೆ ಮೊನ್ನೆ ಅಷ್ಟೇ ಕೈಯಲ್ಲಿ ಆಡಿಸ್ತಾ ಇದ್ದವನು ಇವತ್ತು ಇಷ್ಟುದ್ದ ಹೆಂಗೆ ಬೆಳೆದ್ನೋ ನನಗೆ ಗೊತ್ತಾಗಿಲ್ಲ. ಸೊ ಇವತ್ತು ಒಂಬತ್ತು ವರ್ಷ ಕಂಪ್ಲೀಟ್ ಆಗ್ತಿದೆ. ನೋಡೋ ಒಂಥರ ನೆನಪಾಗುತ್ತೆ, ಎಷ್ಟೆಲ್ಲ ಕಷ್ಟಗಳ ನಡುವೆ ಇವನು ಬೆಳ್ಕೊಂಬಿಟ್ಟ ಅಂತಲೇ ಗೊತ್ತಾಗಲಿಲ್ಲ. ಒಂಥರ ಒಂದು ಕಡೆ ನೋವು ಇದೆ, ಒಂದು ಕಡೆ ನಲಿವು ಇದೆ. ಬಟ್ ಇವನ ಜೊತೇಲಿ ಇರೋದ್ರಿಂದ ಧೈರ್ಯ ಕೂಡ ಇದೆ. ಪ್ರಪಂಚದಲ್ಲೇ ಇವನಷ್ಟು ನನ್ನ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೊಂಡಿರೋ ಒಂದು ಜೀವ ಅಂದರೆ ಅದು ಇವನೊಬ್ಬನೇ. ಸೊ ಇವನು ಇರೋವರೆಗೂ ಒಂಥರ ಲೈಫು ಚೆನ್ನಾಗಿರುತ್ತೆ ಜೊತೇಲಿ.
ಹ್ಮ್, ಗೊತ್ತಿದ್ದಾರಂತೆ. ಏನು ಹೇಳಿಲ್ಲ. ಅವ್ರೇನೋ ಅವತ್ತು ಬಿಸಿ ಇದ್ರಂತೆ, ಅದಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ತೋರ್ಸಿಲ್ಲ ಅವತ್ತು.